ಈ ಪಾಕಿಸ್ತಾನದ ಆರ್ಮಿನ ಹಮಾಸ್ ಉಗ್ರರು ಕಂಟ್ರೋಲಿಗೆ ತಗೊಂಡಿದ್ದಾರೆ ಅಂತ ಕೇಳ್ಪಡ್ತಾ ಇದ್ವಿ. ಸೊ ಅವ್ರು ರೂಲ್ ಮಾಡ್ತಾ ಇದ್ದಾರೆ.
ಯಾಕಂದರೆ ಅವ್ರಿಗೆ ಬ ಕೊಡಲೇಬೇಕು, ಅದು ಫೈನಲ್ ರಿಚುವಲ್ಸ್ ಕೊಡಲೇಬೇಕು. ಯಾಕಂದರೆ ಅವರಿಂದ ತಾನೇ ಪಾಕಿಸ್ತಾನಕ್ಕೆ ಹೆಸರು ಬಂದಿರೋದು.
ಕರೆಕ್ಟ್ ಕರೆಕ್ಟ್.
ಈಗ ಟೆರರಿಸ್ಟ್ಗಳಿಂದಾನೇ ಪಾಕಿಸ್ತಾನಕ್ಕೆ ಹೆಸರು ಬಂದಿರೋದು, ಸ್ವಲ್ಪ ಆ ಭೂಪ್ರದೇಶ ಉಳಿದಿರೋದು.
ಹಾಂ ಹಾಂ
ಇಲ್ಲ ಅಂದರೆ ಹೇಗೆ? ಸೊ ಹಾಗಾಗಿ ಈಗ ಹಮಾಸು ಇನ್ನೊಂದು ಮತ್ತೊಂದು ಇವ್ರಿಗೆ ಟ್ರೈನ್ ಅಪ್ ಮಾಡ್ತು, ತೊಗೊಂಡ್ತು. ಸಿ, ಹಮಾಸ್ ಸ್ಟೈಲ್ ಆಫ್ ಅಟ್ಯಾಕೇ ಇದು.
ಹ್ಮ್
ಇವ್ರು ಮಾಡ್ತಿರೋದೇ ಅದು. ಇವ್ರ ಮೋಡ್ ಆಫ್ ಆ್ಯಕ್ಷನ್ ಏನಿದೆ, ಇವ್ರಿಗೆ ಒಂದು ದೇಶ ಬೆಳೆದಿರುವಂಥ ದೇಶ, ಶಕ್ತಿಶಾಲಿ ದೇಶಕ್ಕೆ ಅಟ್ಯಾಕ್ ಮಾಡಬೇಕಾದ್ರೆ ಒಂದು ಪ್ಲ್ಯಾನಿಂಗ್ ಬೇಡವಾ, ಒಂದು ಬ್ಲೂ ಪ್ರಿಂಟ್ ಬೇಡವಾ, ಒಂದು ಫಸ್ಟೇ ಒಂದು ರೂಪುರೇಷೆ ಹಾಕೊಳೋದು ಬೇಡವಾ?
ಹ್ಮ್ ಹ್ಮ್ ಹಾಂ ಅದೇ ಅದೇ ಅದೇ
ಇವ್ರಿಗೆ ಏನೂ ಗೊತ್ತಿಲ್ಲ. ಇವ್ರಿಗೆ ಏನೋ ರಿಟ್ಯಾಲಿಯೇಟ್ ಮಾಡಬೇಕು, ನಮ್ಮ ದೇಶದ ಜನ ಯಾರೋ ಪ್ರಶ್ನೆ ಮಾಡ್ತಿದ್ದಾರೆ, ಅವ್ರಿಗೆ ಅವ್ರಿಗೋಸ್ಕರ ನಾವು ಉತ್ತರ ಕೊಡಬೇಕು ಅಂತ ಹೇಳಿದ್ರೆ, ಈಗಾಗಲೇ ಆ ದೇಶದ ರಾಜಕಾರಣಿಗಳು ಇಲ್ಲ ನೀವು ಸಿಂಧೂ ನದಿನ ನಿಲ್ಲಿಸ್ರಿ, ರಕ್ತ ಹರಿಸ್ತೀವಿ ಅಂತ ಹೇಳಿದ್ರಲ್ಲ, ಎಲ್ಲೋದ್ರ ಅವರೆಲ್ಲ ಎಲ್ಲೋದ್ರ ಅವರೆಲ್ಲ?
ಉತ್ತರ ಕೊಡಬೇಕು. ನಿಲ್ಸ್ ಎಷ್ಟೊತ್ತಾಯ್ತು ನಿಲ್ಸ್ ಎಷ್ಟೊತ್ತಾಯ್ತು
ನಿನ್ನೆ ಅದೇ ದೇಶದ ರಾಜಕಾರಣಿಗಳು ಸಂಸತ್ನಲ್ಲಿ ಅಳ್ತಾ ಇದ್ದಾರೆ, ನಮ್ಮ ದೇಶದ ಪರಿಸ್ಥಿತಿ ಏನು, ವಯಸ್ಸಾಗಿರೋರು ಇದ್ದಾರೆ, ಅವ್ರನ್ನೆಲ್ಲ ಎವ್ಯಾಕ್ಯುವೇಟ್ ಮಾಡಿ ಯಾವ ದೇಶಕ್ಕೆ ಎಲ್ಲಿ ನಾವು ಕರ್ಕೊಂಡು ಹೋಗ್ಬೇಕು ಅಂತ ಆ ದೇಶದ ಜನ ಅಳ್ತಾ ಇದ್ದಾರೆ. ಅಲ್ಲಿಗೆ ಒಬ್ಬ ಮೂರ್ಖ ತಗೊಂಡಿರುವಂಥ ನಿರ್ಧಾರ, ಒಬ್ಬ ಜನರಲ್ ಮೂರ್ಖ ಅವನು ತಗೊಂಡಿರುವಂಥ ನಿರ್ಧಾರ ಇಡೀ ದೇಶ ಅಲ್ಲೋಲ ಕಲ್ಲೋಲ ಆಗಿ ಎಲ್ಲೋ ಪಾತಾಳಕ್ಕೆ ತಳ್ಳಿಬಿಡ್ತು ಅನ್ನೋದಕ್ಕೆ ಉದಾಹರಣೆ ಇವತ್ತು ಪಾಕಿಸ್ತಾನದ ಪರಿಸ್ಥಿತಿ.
ಡಿ ಹಾಂ
ಆ ಪರಿಸ್ಥಿತಿ ಕಾರಣ ಯಾರು?
ಹ್ಮ್ ಹ್ಮ್
ಆ ದೇಶದ ಜನರಲ್ಲು.
ಹ್ಮ್
ಈಗ ನಾವು ನಮ್ಮ ದೇಶದ ಆರ್ಮಿಗೆ ನಾವು ಫ್ರೀ ಹ್ಯಾಂಡ್ ಕೊಡ್ತೀವಿ ಅಂತ ಹೇಳಿದ ತಕ್ಷಣ ಪಾಕಿಸ್ತಾನದ ದೇಶದ ಪ್ರಧಾನಿ ಹೇಳ್ತಾನೆ ನಾನು ಫ್ರೀ ಹ್ಯಾಂಡ್ ಕೊಡ್ತೀನಿ ಅಂತ. ಅವ ಅವನೊಬ್ಬ ಶತಮೂರ್ಖ, ಅವನಿಗೆ ಅರ್ಥನೇ ಆಗಿಲ್ಲ Pakistan ಇರೋದೇ ಆರ್ಮಿ ಅಂಡ್ರಲ್ಲಿ ಅಂತ. ಅಲ್ಲಿ ಇವನ್ ಪ್ರೈಮ್ ಮಿನಿಸ್ಟರ್ ಕೆಳಗಡೆ ಏನು ದೇಶ ಇಲ್ಲ.
ನಿಜ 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 ಅದು.
ಸೊ ಈ ಮೂರ್ಖತನದ ಇವರಿಂದ ಅಲ್ಲಿ ಸಾಕಷ್ಟು ಜನ ಇವತ್ತು ಪ್ರಾಣ ಕಳ್ಕೊಬೇಕು.
ಅಂದ್ರೆ ಸ್ಟೇಟ್ಮೆಂಟ್ಗೆ ಟಿಟ್ ಫಾರ್ ಟ್ಯಾಟ್ ಅಂತ ಹೋಗ್ತಾ ಇದ್ದಾರೆ, ಆಕ್ಷನ್ ಅಲ್ಲಿ ಅದು ಮಾಡಕ್ ಬರ್ತಾ ಇಲ್ಲ ಅವ್ರ ಕೈಯಲ್ಲಿ.
ಅಲ್ಲ, ಆಕ್ಷನ್ನೇ ಇಲ್ಲ ಅವ್ರಿಗೆ.
ಹಾ
India is well prepared. ಅವ್ರು ಏನು ಅನ್ಕೊಂಡ್ರು, ಇಲ್ಲ ಮಾತಲ್ಲೇ ಮುಗಿದು ಬಿಡುತ್ತೆ ಇದು, ನಾವು ಚೈನಾ ಇಂಟರ್ವ್ಯೂನ್ ಆಗುತ್ತೆ, ಅಮೆರಿಕ ನಮಗೆ ಸಾಥ್ ಕೊಡ್ಬೋದು, ಬೇರೆ ನಮ್ಮ ನಮ್ಮ ರಿಲಿಜನ್ನು ನಮ್ಮ ಟ್ರೆಡಿಷನ್ನ ಫಾಲೋ ಮಾಡುವಂಥ ದೇಶಗಳಿದೆಲ್ಲ, ಫಾರ್ ಎಕ್ಸಾಂಪಲ್ ಸೌದಿ ಅರೇಬಿಯಾ ಆಗಲಿ, ಕತಾರ್ ಆಗಲಿ, ಇವರೆಲ್ಲ ನಮ್ಮ ಬೆಂಬಲಕ್ಕೆ ಬರ್ತಾರೆ, ಇರಾನ್ ಆಗಲಿ, ಇವರೆಲ್ಲ ನಮ್ಮೊಟ್ಟಿಗೆ ಇರ್ತಾರೆ.
ಹ್ಮ್ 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 ಅವರು ಒಂದು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ಕೊಂಡಿದ್ದಾರೆ ಸರ್.
ಹೌದು ಹೌದು,
ಇಂಥದ್ದಕ್ಕೆಲ್ಲ ಅವರು ಇಂಟರ್ಫಿಯರ್ ಇಲ್ಲಿ ತನಕ ಆಗಿಲ್ಲ, ಆಗಲ್ಲ, ಅದು ಗೊತ್ತಾಗ್ತಾ ಇಲ್ವಾ ಪಾಕಿಸ್ತಾನಕ್ಕೆ ಅಂತ.
ಆ ಆ ದೇಶಗಳಿಗೆ ಈಗಾಗಲೇ ಹೊಡೆತ ಬಿದ್ದಿದೆ, ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಟೆರರಿಸಮ್ಮು, ಟೆರರಿಸ್ಟ್ಗಳು ಯಾವ ಮಟ್ಟಿಗೆ ಏನು ಮಾಡ್ಬೋದು ಅಂತ.
ಹ್ಮ್ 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 ಅದೇ ಅದೇ
ಇವತ್ತು ಅಫ್ಘಾನಿಸ್ತಾನದಂಥ ಒಂದು ದೇಶ, ಅವರು ಕೂಡ ಪಾಕಿಸ್ತಾನದ ವಿರುದ್ಧ ಮುಗಿಬಿದ್ದಿದ್ದಾರೆ.
ಹ್ಮ್
ಅವ್ರು ಹೇಳ್ತಾರೆ ನಿಮಗೂ ನಮಗೂ ಸಂಬಂಧ ಇಲ್ಲ, ನಾವು ಇಂಡಿಯಾದೊಟ್ಟಿಗೆ ನಿಲ್ತೀವಿ, ನಮ್ಮ ಕಷ್ಟ ಕಾಲದಲ್ಲಿ ಆಗಿದ್ದೇ ಇಂಡಿಯಾ, ನೀವು ನಮ್ಮ ಒಂದು ರಿಲಿಜನ್ನ ನೀವು ಶೇರ್ ಮಾಡ್ಕೊತೀರಾ ಅಲ್ಲ ಅಂತ ಹೇಳಿಬಿಟ್ಟು ನಾವು ನಿಮ್ಮೊಟ್ಟಿಗೆ ನಿಲ್ಲಿಕ್ಕಾಗಲ್ಲ ಅಂತ ಒಂದು ಕಡೆ ಅಫ್ಘಾನಿಸ್ತಾನ ಹೇಳ್ತಿದೆ. ನೋಡಿ, ನಮಗೆ ಆಶ್ಚರ್ಯ ಪಡಬೇಕಾಗಿರೋದು ಬಲೂಚಿಸ್ತಾನದ್ದು. ಆ ದೇಶದ ಒಳಗಡೆನೆ ಒಂದು ಲಿಬರೇಷನ್ ಆರ್ಮಿ ಇದೆ. ಇನ್ನೊಂದು, ನಿನ್ನೆ ನೈಟ್ ಅವರು ಘೋಷಣೆ ಮಾಡ್ತಾರೆ ನಮಗೆ ಫ್ರೀಡಮ್ ಸಿಕ್ಕಿದೆ, ನಮ್ಮದೇ ಆದ ಬಾವುಟ ಇದೆ, ನಮ್ಮದೇ ಆದ ರಾಷ್ಟ್ರಗೀತೆ ಇದೆ, ನಮ್ಮದೇ ಆದ ಕರೆನ್ಸಿ ನಾವು ಬಿಡ್ತೀವಿ, ನಮಗೆ ಮಾನ್ಯತೆ ಕೊಡಿ ಅಂತ ಈಗಾಗಲೇ ವಿಶ್ವಕ್ಕೆ ಅವ್ರು ಹೇಳ್ತಿದ್ದಾರೆ.
ಹಾ ಹಾ ಹೌದು
ಅಲ್ಲಿಗೆ ಡಿವೈಡ್ ಆಯಿತು Pakistan. ಬೇಕಿತ್ತಾ ಇದೆಲ್ಲ?
ಇದಕ್ಕೆಲ್ಲ ಕಾರಣ ಯಾರು? ನೀವು ತಗೊಂಡಂಥ ಮೂರ್ಖ ಸ್ಟೆಪ್ಪು.
ಹಾ
ನೀವು ತಗೊಳ್ತಾ ಇರ್ತಕ್ಕಂಥ ಒಂದೊಂದು ಸ್ಟೆಪ್ಪು ನಿಮಗೆ ಹೊಡೆತ ಬೀಳ್ತಾ ಇದೆ. ನಾವು ಇವತ್ತಿನವರೆಗೂ, ಈ ಕ್ಷಣದವರೆಗೂ ಡಿಫೆನ್ಸಿವ್ ಮೋಡಲ್ಲಿದ್ದೀವಿ. ನಾವು ಹೇಳ್ತಿರೋದು ಎಲ್ಲರಿಗೂ ಅದೇ, ಇದು ಡಿಫೆನ್ಸಿವ್ ಮೋಡು. ನಮಗೆ ಏನು ರಿಟ್ಯಾಲಿಯೇಟ್ ಮಾಡಿ ಮಿಸೈಲ್ ಲಾಂಚ್ ಆಗ್ತಿದೆ, ನಮ್ಮ ಎಸ್ ಫೋರ್ ಹಂಡ್ರೆಡ್ ಹೊಡೆದಾಕ್ತಾ ಇದ್ದೀವಿ ನಾವು. ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ಮು ತುಂಬ ಸ್ಟ್ರಾಂಗ್ ಆಗಿದೆ. ನಾವು ಪ್ರಪಂಚಕ್ಕೆ ತೋರಿಸ್ತಾ ಇದ್ದೀವಿ ಬಾರ್ಡ್ರಲ್ಲಿ ನಾವು ಯಾವ ಮಟ್ಟಕ್ಕಿದ್ದೀವಿ, ನಮ್ಮ ಟೆಕ್ನಾಲಜಿ ಹೇಗಿದೆ ಅಂತ ತೋರಿಸ್ತಾ ಇದ್ದೀವಿ. ಆದರೆ Pakistan ಏನಾದರೂ ನಮ್ಮ ಮಿಲಿಟ್ರಿ ಬಕೆಟ್ಗೆ ಕೈ ಹಾಕಿದ್ರೆ, ಒಂದು ಸರಿ ನಾವು ಒಳಗಡೆ ನುಗ್ಗಿದ್ರೆ, ಈಗ ಭೂಸೇನೆ ತಯಾರಾಗಿದೆ, ಭೂಸೇನೆ ನುಗ್ಗಿದ್ರೆ ಧ್ವಂಸ ಆಗ್ಬಿಡುತ್ತೆ Pakistan.
ಓಕೆ ಓಕೆ
ಈಗಾಗಲೇ ಅವ್ರಿಗೆ ಎಚ್ಚರಿಕೆ ಇದೆ. ಸಾಕಷ್ಟು ದೇಶ ಈಗಾಗಲೇ, ಚೈನಾ ಸಹಿತ ಇವತ್ತು ಸ್ಟೇಟ್ಮೆಂಟ್ ಕೊಡ್ತಾ ಇದೆ. ಚೈನಾ ವಿದೇಶಾಂಗ ಮಂತ್ರಿ ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇಲ್ಲ ಎರಡೂ ಬ ಅಕ್ಕಪಕ್ಕದ ನೆರೆಹೊರೆಯವರು ನನಗೆ ಸ್ವಲ್ಪ ಶಾಂತಿ ಕಾಪಾಡ್ಕೊಂಡು ಹೋಗಲಿ, ಭಾರತದ ಮೇಲೆ ಬೇಡ ಯುದ್ಧ, ಯೋಚನೆ ಮಾಡಿ ಸ್ಟೆಪ್ ಇಡಬೇಕು Pakistan, ನಾನೇನಾದರೂ ಮಾಡೋ ಥರ ಇದ್ದರೆ ನಾನು ಮುಂದೆ ಬರ್ತೀನಿ ಅಂತ ಚೈನಾ ಹೇಳ್ತಿದ್ದೆ ಹೊರತು Pakistan ದ ಒಟ್ಟಿಗೆ ನಾನು ನಿಲ್ತೀನಿ, ನನ್ನ ಶಸ್ತ್ರಾಸ್ತ್ರ ಎಲ್ಲ ಕೊಡ್ತೀನಿ ಇಲ್ಲ ಇಲ್ಲ.
ಓಕೆ ಹ್ಮ್ ಹ್ಮ್ ಆ ಧೈರ್ಯ ತೋರಿಸ್ತಾ ಇಲ್ಲ ಸದ್ಯಕ್ಕೆ.
ಯಾಕಂದರೆ ಚೈನಾಗೆ ಭಾಳ ಚೆನ್ನಾಗಿ ಗೊತ್ತು, ಈ ಆ್ಯಕ್ಷನಲ್ಲಿ ಏನಾದರೂ ಜಾಯಿನ್ ಆಗಿಬಿಟ್ರೆ ಟ್ಯಾಗ್ಲೈನ್ ಕೂಡ ಟೆರರಿಸ್ಟ್ಗೆ ಸಪೋರ್ಟ್ ಮಾಡಿದಂಥ ದೇಶ ಚೈನಾ ಅಂತ ಗೊತ್ತಾಗಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು, ಅವರು ವಾರ್ ಎಕ್ವಿಪ್ಮೆಂಟ್ ಎಲ್ಲ ಫೇಲ್ಯೂರ್ ಆಗಿದೆ ಅಂತ ಅವ್ರಿಗೊಂಥರ ಶೇಮ್ಫುಲ್ ಆಗಿದೆ ಈಗ.
ಹೌದು ಹೌದು, ಜಾಗತಿಕ ಮಟ್ಟದಲ್ಲಿ ಅದು.
ನಾವು ನಾವು
ಇದು ನಾವು ಬರೀ ಇಂಡಿಯಾ ವರ್ಸಸ್ Pakistan ಅಂತ ನೋಡೋದಲ್ಲ, ಎಲ್ಲ ವಿಶ್ವವೂ ಕಣ್ಣಿಟ್ಟಿರುತ್ತೆ, ಯಾರ್ಯಾರ ಎಕ್ವಿಪ್ಮೆಂಟ್ ಹೇಗೆ ಇರುತ್ತೆ ಅಂತ ಎಲ್ಲ ಡಿಫೆನ್ಸ್ ಅವರು ಗಮನಿಸ್ತಿರ್ತಾರೆ.
ಹೌದು ಹೌದು
ಬಹುಶಃ ಚೀನಾಗೆ ಭಾರಿ ಚೀಮಾರಿ ಆಗ್ತಾ ಇದೆಯಾ ಇದರಲ್ಲಿ ಅಂತ.
ಯಾಕಂದರೆ ಮಾರ್ಕೆಟಿಂಗ್ ಮಾಡೋದ್ರಲ್ಲಿ ಚೈನಾ ಭಾಳ ನಿಸೀಮ್ರು.
ಆ ಹೌದು ಹೌದು,
ತನ್ನ ಪ್ರಾಡಕ್ಟ್ ಪ್ರತಿಯೊಂದು ಎಲ್ಲಿ ಏನು ಮಾಡಿದ್ರು ಅದನ್ನು ಕಾಪಿ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ ಅಂತ ಹೇಳೋದೇ ಚೈನಾ.
ಹ್ಮ್ ರೆಡಿ ಇದ್ದೀವಿ ಅಂತ. ಎಸ್ ಎಸ್ ಎಸ್,
ಒಂದು ಒಂದು ಮೊಬೈಲ್ ಫೋನಿಂದ ಹಿಡಿದು ಒಂದು ಒಂದು ಮಷಿನ್ ಗನ್ವರೆಗೂ ನಾವು ಕಾಪಿ ಮಾಡ್ತೀವಿ ಅಂತ ಹೇಳುವಂಥ ಚೈನಾ ಅದನ್ನು ನಂಬ್ಕೊಂಡು ಕಾಪಿ ಇದ್ದರೆ ಏನು, ನನಗೊಂದು ಶಸ್ತ್ರಾಸ್ತ್ರ ಬೇಕು, ಅದು ವರ್ಕ್ ಆದರೆ ಸಾಕು ಅಂತ ಈ Pakistan ಯೋಚನೆ ಮಾಡಿ ತನ್ನ ಸವಲತ್ತೆಲ್ಲ Pakistan ಇದು ಚೈನಾಗೆ ಬಿಟ್ಕೊಟ್ಟು ಗೂಬೆ ಆಗಿರುವಂಥ ದೇಶ ಇವತ್ತು Pakistan.
ಎಲ್ಲದನ್ನು ಕಾಪಿ. Pakistan. ಹಾ Pakistan.
ಇವತ್ತು ತುಂಬ ಕೆಳಗಡೆ ಹೋಗ್ಬಿಟ್ಟಿದೆ Pakistan.
ಹ್ಮ್ ಹ್ಮ್
ಆ ಒಂದೊಂದು ವಾರ್ ಎಕ್ವಿಪ್ಮೆಂಟ್ ಅವ್ರು ಖರೀದಿ ಮಾಡಿದಾರಲ್ಲ, ಹಣ ಕೊಟ್ಟೆ ಖರೀದಿ ಮಾಡಿರೋದು, ಎಲ್ಲ ನೀರಿಗೆ ಹಾಕ್ದಂಗೆ ಆಯ್ತಲ್ವ. ಒಂದು ವರ್ಕ್ ಆಗ್ತಿಲ್ಲ, ಒಂದು ಅವ್ರ ಏರ್ ಡಿಫೆನ್ಸ್ ಸಿಸ್ಟಮ್ ವರ್ಕ್ ಆಗ್ತಿಲ್ಲ, ಬೇರೆ ದೇಶದ ಮಿಸೈಲು ನಮ್ಮ ರೆಡಾರ್ನ ಕಣ್ತಪ್ಪಿಸಿ ಒಳಗಡೆ ಬರ್ತಿದೆ ಅಂದರೆ ಒಂದು ಬರ್ಬೋದು, ಎರಡು ಬರ್ಬೋದು, ನೂರಾರು ಮತ್ತೆ ನೂರಾರು ಬರ್ತಿದೆ, ಅದನ್ನು ಡಿಟೆಕ್ಟೇ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಎಲ್ಲವೂ ಹಾಗೆ ಆಗ್ತಾ ಇದ್ರೆ ಹಾ ಹ್ಮ್
ಹೇಳಿದ್ರೆ ಆ ದೇಶದ ಪರಿಸ್ಥಿತಿ ಹೆಂಗಿದೆ ಈಗ
ನಿಜ ನಿಜ. ನನಗೆ ಈ ಏರ್ ಡಿಫೆನ್ಸ್ ಬಗ್ಗೆ ಡೀಟೇಲ್ಸ್ ಬೇಕು ಸರ್. ಈಗ ಜನಕ್ಕೆ ಅದೇ ಕುತೂಹಲ, ಅದು ಕಂಡು ಹಿಡಿಯುತ್ತೆ, ಮುಂಚೆ ಗೊತ್ತಾಗತ್ತೆ, ಅಲ್ಲೇ ಹೊಡೆದು ಉರುಳಿಸತ್ತೆ ಅಂತ ಹೇಳ್ತಾರಲ್ಲ, ಹೇಗೆ ಹೇಗೆ ವರ್ಕ್ ಮಾಡುತ್ತೆ ಇದು?
ಅಂದರೆ ನಮ್ಮಲ್ಲಿ ರಡಾರ್ ಇರುತ್ತೆ, ರಡಾರ್ಗೆ ಒಂದು ಪರ್ಟಿಕ್ಯುಲರ್ ರೇಡಿಯಸ್ ಇರುತ್ತೆ.
ಹೌದು, ಹಾ
ಆ ರೇಡಿಯಸ್ ಒಳಗಡೆ ಅಂದರೆ ಫಾರ್ ಎಕ್ಸಾಂಪಲ್ ಒಂದು ಸಾವಿರ ಕಿಲೋಮೀಟ್ರ್ ಆರುನೂರು ಕಿಲೋಮೀಟ್ರ್ ರೇಡಿಯಸ್ಸಲ್ಲಿ ಸರ್ಫೇಸ್ ಟು ಏರ್ ಮಿಸೈಲ್ ಏನಂತ ಹೇಳ್ತೀವಿ, ನೆಲದಿಂದ ಆಕಾಶಕ್ಕೆ ಹಾರಿಸುವಂಥ ಮಿಸೈಲು ಒಂದು ಶತ್ರು ದೇಶದಿಂದ ಹಾರಿಸಿದ ತಕ್ಷಣ ನಮಗೆ ಡಿಟೆಕ್ಟ್ ಆಗುತ್ತೆ. ಡಿಟೆಕ್ಟ್ ಆಗಿದ ತಕ್ಷಣ ನಾವು ನಮ್ಮಲ್ಲಿರುವಂಥ ಏರ್ ಡಿಫ್ಯೂಸ್ ಸಿಸ್ಟಮ್ ಏನಿದೆ, ಸೊ ಇದರಿಂದ ನಾವೊಂದು ಮಿಸೈಲ್ನ ಲಾಂಚ್ ಮಾಡಿ ಅದನ್ನ ಹೊಡೆದಾಕ್ತೀವಿ ಆಕಾಶದಲ್ಲಿ, ಏರಲ್ಲಿ. ಅಂದರೆ ನಮ್ಮ ಹತ್ರ ಇರೋ ಟೆಕ್ನಾಲಜಿ ಹೇಗಿದೆ ಅಂದರೆ, ನಾವು ಕೊಂಡ್ಕೊಂಡಿರೋ ಟೆಕ್ನಾಲಜಿ ಹೇಗಿದೆ ಅಂದರೆ, S four hundred plays a major role. ಒಂದು ಮಿಸೈಲ್ ನಮ್ಮ ಕಡೆ ನುಗ್ಗಿ ಬಂದ್ ಬರ್ತಾ ಇದೆ ಅಂತ ಗೊತ್ತಾಗಿದ ತಕ್ಷಣ ನಮ್ಮ ಮಿಸೈಲ್ ಏರಲ್ಲಿ launch, surface to air launch ಆಗುತ್ತೆ. ಲಾಂಚ್ ಆಗಿ ಅದನ್ನು ಹುಡ್ಕೊಂಡು ಹೋಗಿ ಟ್ವಿಸ್ಟ್ ಆಗಿ ಸುತ್ತಾಡ್ಕೊಂಡು ಹೋದ್ರು ಹುಡ್ಕೊಂಡು ಹೋಗಿ ಲಾಕ್ ಒಂದು ಸರಿ ಮಾಡಿ ನಾವು ಬಿಟ್ರೆ, ಲಾಕ್ ಆದರೆ ಅದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ನಮಗೆ.
ಅಂದ್ರೆ ಟ್ರ್ಯಾಕಿಂಗ್ ಸಿಸ್ಟಮ್ ಚೆನ್ನಾಗಿದೆ ಅಂತನಾ? ಹ್ಮ್ ಹ್ಮ್ ಹ್ಮ್
ಅಂದರೆ ಚೇಸಿಂಗ್ ಸಿಸ್ಟಮ್ ಥರ ಏನಾಗಿದೆ, ಒಂದು ಸತಿ ಅದು ರಿಲೀಸ್ ಆದಮೇಲೆ ಅದು ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ.
ಎಸ್, ಚಾನ್ಸೇ ಇಲ್ಲ.
ಹುಡ್ಕತ್ತೆ.
ಅಲ್ಲೇ ನೀವು ಹಿಸ್ಟರಿನಲ್ಲಿ ರಾಮಾಯಣ ಮಹಾಭಾರತನಲ್ಲಿ ನೋಡಿರ್ಬೋದು, ಒಂದು ಆ್ಯರೋ ಬಿಟ್ಟಿದ ಮೇಲೆ ಅದು ಫಾಲೋ ಮಾಡುತ್ತೆ, ದುಶ್ಮನ್ ಹಿಂದ್ಗಡೆ ಫಾಲೋ ಮಾಡುತ್ತೆ. ಇದು ಹಾಗೆ ಸೆನ್ಸಾರ್ಸ್ ಇರುತ್ತೆ, ಅದರಲ್ಲಿ ಮೋಷನ್ ಸೆನ್ಸಾರ್ ಇರುತ್ತೆ, ಸೌಂಡ್ ಸೆನ್ಸಾರ್ ಇರುತ್ತೆ, ಹೀಟ್ ಸೆನ್ಸಾರ್ ಇರುತ್ತೆ. ಯಾವುದು ಪಾರ್ಟಿಕಲ್, ಯಾವುದು ಆಬ್ಜೆಕ್ಟ್ ನಿಯರ್ ಬೈ ಏರಿಯಾನಲ್ಲಿ ಓಡಾಡ್ತಾ ಇದೆ ಅಂದರೆ, ಏನು ಹಾಟ್ ಹೀಟ್, ಏನು ಗ್ಯಾಸ್ ಹೀಟ್ ಬರ್ತಾ ಇದೆ ಅಂದರೆ, ಏನು ಮೋಷನ್ ಮೂವ್ಮೆಂಟ್ ಆಗ್ತಾ ಇದೆ, ಸೌಂಡ್ ಮೂ ಹೇಗೆ ಪ್ರತಿಯೊಂದು ಆಬ್ಜೆಕ್ಟ್ ಹೋಗಿದ್ರೆ ಸೌಂಡ್ ಬರುತ್ತೆ, ಸೌಂಡ್ ಡಿಟೆಕ್ಟರ್ಸ್ ಇರುತ್ತೆ, ಮೋಷನ್ ಡಿಟೆಕ್ಟರ್ಸ್ ಇರುತ್ತೆ, ಹೀಟ್ ಡಿಟೆಕ್ಟರ್ಸ್ ಇದೆ, ಅದೆಲ್ಲ ಫಿಟೆಡ್ ಇರುತ್ತೆ.
Motion sensor,
ಅದೇನು ಚೇಸ್ ಮಾಡಿ ಡಿಟೆಕ್ಟ್ ಮಾಡಿ ಚೇಸ್ ಮಾಡಿ ಹಿಟ್ ಮಾಡೇ ಬರುತ್ತೆ. ಅಂದರೆ ಒಂದು ಮಿಸೈಲ್ನು ಫೇಲ್ ಆಗ ಒಂದು ವೇಸ್ಟ್ ಆಗೋದೇ ಚಾನ್ಸೇ ಇಲ್ಲ. Hundred percent hit, hundred percent precision technology ಇದೆ ಅದರಲ್ಲಿ.
ಓಕೆ ಓಕೆ
ಇದೆಲ್ಲ ಸರ್ಫೇಸ್ ಟು ಏರ್ ಹೋದ್ಮೇಲೆ ಇಮಿಡಿಯೇಟ್ಲಿ ಒಂದು ಹೋಗೋದಿಲ್ಲ. ನೀವು ನೋಡಿದ್ರೆ ಎಸ್ ಫಾರ್ಟಿ ಒಂದು ರೇನ್ ಥರ, rain just like just ದಡ್ ದಡ್ ಅಂತ ಒಂದು ತೌಸಂಡ್ ಮೈ ಮಿಸೈಲ್ಸು ಸ್ಪ್ರೆಡ್ ಆದರೆ ಹೆಂಗೆ ಒನ್ ಮಿಸ್ ಆಗಿದ್ರು ಸೆಕೆಂಡ್ ಬಿಡೋದಿಲ್ಲ.
ಹಾ ಸ್ಪ್ರೆಡ್ ಆಗತ್ತೆ ಅದು ಅಂತ. ಹಾ
ಆ ಥರ ಒಂದೇ ಸತಿ seven seven eight eight missiles ಟನಲ್ಸ್ನಿಂದ ಟ್ಯೂಬ್ಸ್ನಿಂದ ಅದು ರಿಲೀಸ್ ಆಗ್ತಾ ಇದೆ. ಅದೆಲ್ಲ ಒಂದು ದಿವಾಲಿ ಥರನೇ ನಮ್ಗೆ ಕಾಣಿಸ್ತಾ ಇದೆ. ನಮ್ಗೆ actually one o'clock Deepavali Deepavali ಥರ ನಮ್ಗೆ ನೋಡೋಕೆ ಏನು ದೀಪಾವಳಿ ಆಗ್ತಾ ಇದೆ ಅಂತ ಆ ಥರ.
Deepavali.
ಈಗ ಪ್ರತಿಯೊಂದು ಒಂದು ಸತಿ ನೀವು ನೋಡಿದ ಮೇಲೆ ವಿಡಿಯೋ ವಿಜುವಲ್ಸ್ನಲ್ಲಿ ಅದು ಎಸ್ಕೇಪ್ ಮಾಡೋಕ್ಕೆ ಅವ್ರು ಮ್ಯಾನ್ಯೂರಿಂಗ್ ಮಾಡ್ತಾ ಇದ್ದಾರೆ. ಅವ್ರ ಪೈಲಟ್ ಎಫ್ ಸಿಕ್ಸ್ಟೀನ್ ಪೈಲಟ್ ಇರಲಿ, ಅವರು V six F N F sixteen pilot,
ಹ್ಮ್ ಹ್ಮ್ hmm
J F seventeen.
J J F six F seven seventeen pilot J ಹಾಂ ಅವ್ರು ಮ್ಯಾನ್ಯೂರಿಂಗ್ ಮಾಡ್ತಾ ಇದ್ದಾರೆ.
J seventeen F sixteen. ಹಾ
ಅದು ಎಸ್ಕೇಪ್ ಮಾಡೋಕ್ಕೆ, ಬಟ್ ಬಿಡಿ ಬಿಟ್ಟಿಲ್ಲ, ಅದು ಇಮಿಡಿಯೇಟ್ಲಿ ಹೋಗಿ ಹಿಟ್ ಮಾಡಿ ಬಂದಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಥರ ಏನು ನಾವು ಇವತ್ತು ಏನಾಗ್ತದೆ, ಟೆರರಿಸಮ್ ಮೇಲೆ ಅವರು ನಾನು ಯುದ್ಧ ಮಾಡ್ತಾರೆ ಇಂಡಿಯನ್ ಅವರು. Terrorism is a problem for entire world.
ಹೌದು,
Entire world ಇವತ್ತು ನಮಗೆ ಆ್ಯಕ್ಚುಲಿ ಸಪೋರ್ಟ್ ಮಾಡಬೇಕು. ಯಾಕೆ ಯು ಎಸ್ನಲ್ಲಿ ಒಂದು ಒಳ್ಳೆಯ ಜರ್ನಲಿಸ್ಟ್ಗೆ ಕಿಲ್ ಮಾಡಿದ್ರಿ ಈ ಟೆರರಿಸ್ಟ್ ಗ್ರೂಪ್ಸ್. ಅದಕ್ಕೆ ನಾನು ಜವಾಬ್ ನಾನು ರಿವೆಂಜ್ ತೊಗೊಂಡಿದ್ದೆ. ಯು ಎಸ್ ಖುಷಿಯಾಗಿ thank you ಹೇಳಬೇಕು ನಮಗೆ.
ನಿಜ.
ಯಾಕೆ ಅವರು ಇನ್ನೂ ರಿವೆಂಜ್ ತಗೊಂಡಿಲ್ಲ. ನಾವು ಅವ್ರ ಜರ್ನಲಿಸ್ಟ್ಗೆ ಕ್ರೂಯಲ್ಲಿ ಕಿಲ್ಡ್ by terrorist people.
ನಿಮ್ಮ ಪರವಾಗಿ ನಾವು ನಿಂತಿದ್ದೀವಿ ಅನ್ನೋದು ಕೂಡ ಒಂದು ಮೆಸೇಜ್ ಇದರಲ್ಲಿ.
ಹಾಂ, ನಿಮ್ಮ ಅಮೆರಿಕ ಪರವಾಗಿ ನಾನು ಎಲ್ ಎಂಟೈರ್ ವರ್ಲ್ಡ್ ಪರವಾಗಿ terrorist problem is problem for every country. ಅದೆಲ್ಲರಿಗೂ on behalf every country ನಾನು ಯುದ್ಧ ಮಾಡ್ತಾ ಇದ್ವಿ. ಟೆರರಿಸ್ಟ್ ಯುದ್ಧ ಮಾಡಿದ ಟೈಮ್ನಲ್ಲಿ Pakistan ನಮ್ಮವರು ಟೆರರಿಸ್ಟ್ ಅಂತ ಇವರು ಬಂದು ನಮ್ಮಲ್ಲೇ ಅಟ್ಯಾಕ್ ಮಾಡ್ತಾರೆ.
ಓಕೆ,
ನಿಮ್ಮವರೆಲ್ಲ ಟೆರರಿಸ್ಟ್, ನಿಮ್ಮವರೆಲ್ಲ ಅವರು ಬೇರೆ ಒಂದು anti world group, anti social, anti world group. ಅದು ಅದು ನಿಮ್ಮ ನಮ್ಮ ಕಂಟ್ರಿನ ಇಲ್ಲ ಅಂತ ಫಸ್ಟ್ ಇಂದಾನ ಅವ್ರು ಕ್ಲೈಮ್ ಮಾಡ್ತಾರೆ. ನಮ್ಮ ಕಂಟ್ರಿಲಿ ಟೆರರಿಸ್ಟ್ ಯಾರು ಇಲ್ಲ. ಒಸಾಮಾ ಬಿನ್ ಲ್ಯಾಡನಲ್ಲಿ ಇಸ್ಲಾಮಾಬಾದ್ ತರ್ಟಿ ಕಿಲೋಮೀಟರ್ಸ್ ದೂರನಲ್ಲಿ ಕಿಲ್ ಮಾಡಿದ್ದಾರೆ ಸ್ಪೆಷಲ್ ಗ್ರೂಪ್ಸ್ ಯು ಎಸ್.
ಹೌದು ಹೌದು.
ಅವಾಗನೇ ಹೇಳ್ತಾ ಇದ್ದಾರೆ ನಮ್ಮ ಕಂಟ್ರಿ ಇಲ್ಲ ಇಲ್ಲ ಅಂತ. ಅದಕ್ಕೆ ಅವರು ಟ್ರಸ್ಟ್ ಮಾಡಿಲ್ಲ ಅಮೆರಿಕಾಕ್ಕೆ. ಅವರು ಸ್ಪೆಷಲ್ ಗ್ರೂಪ್ಸ್ ಬಂದಿದ್ದಾರೆ, ಸೈಲೆಂಟಾಗಿ ಕಿಲ್ ಮಾಡಿ ಹೋಗಿದ್ದಾರೆ. ಇವತ್ತೇನಾಯಿತು, ಇಂಡಿಯಾ ಏನು ಅಂದರೆ ಸೈಲೆಂಟ್ ಕಿಲ್ಲರ್ ಥರ ಆಗಿದೆ. ಯಾರಿಗೂ ಗೊತ್ತಿಲ್ಲ ಏನು ಮಾಡ್ತಾರೆ, ಏನು ಸ್ಟ್ರಾಟಜಿ ಪ್ಲಾನ್ ಮಾಡ್ತಾ ಇದ್ದಾರೆ, ಸೈಲೆಂಟಾಗಿ ಹೋಗ್ತಾರೆ, ಕಿಲ್ ಮಾಡಿ ಒಂದು ಸ್ಟ್ರಾಟಜಿ ಎಕ್ಸಿಕ್ಯೂಟ್ ಮಾಡಿ ಪ್ಲಾನ್ ಮಾಡಿ ಇದು ಫುಲ್ ವರ್ಲ್ಡ್ಗೆ ತೋರಿಸ್ತಾ ಇದ್ರೆ, ನಾನು ಈ ಥರ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡ್ತೀವಿ, ನಮ್ಮ ಕೆಪಾಸಿಟಿ ಇಷ್ಟು, ನಮ್ಮ D R D O equipment, ನಮ್ಮ ಡಿಫೆನ್ಸ್ ಎಕ್ವಿಪ್ಮೆಂಟ್ ಎಷ್ಟು ಕೆಪಾಸಿಟಿ ಇದೆ, ಎಷ್ಟು ಟ್ಯಾಲೆಂಟ್ ಇದೆ, ಎಷ್ಟು ಪ್ರೆಸಿಷನ್ ಆಗಿ ಅಟ್ಯಾಕ್ ಮಾಡ್ತೀವಿ ಅಂತ ಒಂದು ಒಳ್ಳೆ ಎಕ್ಸಾಂಪಲ್ ಕೊಡ್ತಾರೆ ಫುಲ್ ವರ್ಲ್ಡ್ಗೆ.
ಓಕೆ ಸರ್, ನನಗೆ ಇನ್ನೊಂದು ಕುತೂಹಲ. ಈಗ ಈ ಶಸ್ತ್ರಾಸ್ತ್ರಗಳನ್ನ ಕೊಂಡುಕೊಳ್ಳುವಾಗ ಬೇರೆ ದೇಶಗಳಿಂದ ಕೆಲವೊಂದು ರೂಲ್ಸ್ಗಳಿರುತ್ತೆ. ನೀವು ಹೇಳಿದ್ವಿ ಈಗ ಈ ಎಫ್ Sixteen
F sixteen.
F sixteen
ಅದಕ್ಕೆ ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ ಹಾಕಿರ್ತಾರೆ, ಇಂಥ ಟೈಮಲ್ಲೇ ನೀವು ಬಳಸ್ಕೊಳ್ಬೇಕು ಅಂತ ಅವರೇ ಒಂದು ಫ್ರೇಮ್ನ ಹಾಕೊಟ್ಟು ಕಳಿಸ್ತಾರೆ ಅಂತ. ಸೊ ಈಗ ತಗೊಳ್ಬೇಕಾದ್ರೆ ಇರುವಂತಹ ಮುಂಜಾಗ್ರತಾ ಕ್ರಮಗಳೇನು, ಯಾವ ದೇಶಗಳಿಂದ ತಗೊಳ್ತಾ ಇದೀವಿ ಅನ್ನುವಂಥದ್ದು ಕೂಡ ಗಮನ ವಹಿಸಬೇಕಾಗುತ್ತೆ. ಇಲ್ಲಾಂದ್ರೆ ಚೈನಾ ಪರಿಸ್ಥಿತಿ ಅಥವಾ ಪಾಕಿಸ್ತಾನದ ಪರಿಸ್ಥಿತಿ ಬರುತ್ತೆ. ಸೊ ನಾವು ಯಾವ ರೀತಿ ಪ್ರಿಕಾಷನ್ಸ್ಗಳನ್ನ ತಗೊಂಡಿದೀವಿ ಇದರಲ್ಲಿ?
ಅಲ್ಲ, ಈಗ ಈಗ ಟೆಕ್ನಾಲಜಿ ಮೇಲೆ ಡಿಪೆಂಡ್ ಆಗುತ್ತೆ ಇದು.
ಹ್ಮ್ ಹ್ಮ್
ಈಗ ನೀವು ಎಫ್ ಸಿಕ್ಸ್ಟೀನ್ ಬಗ್ಗೆ ಹೇಳ್ತಿದ್ದೀರಾ, ಅಮೇರಿಕಾ ಎಫ್ ಸಿಕ್ಸ್ಟೀನ್ ಭಾಳ ಚೆನ್ನಾಗಿದೆ.
ಹ್ಮ್
ಆದರೆ ಅಮೇರಿಕಾ ಏನು ಏನು ಮಾಡುತ್ತೆ, ನಾನು ನನ್ನ ಎಫ್ ಸಿಕ್ಸ್ಟೀನ್ ನಿಮಗೆ ಕೊಡ್ತೀನಿ, ಆದರೆ ಆ ಸರ್ವಿಸ್ ಆಗಲಿ ಬೇರೆ ಆಗಲಿ ಮೆಕಾನಿಸಮ್ ಆಗಲಿ ನಮ್ಮವರೇ ಬಂದು ಮಾಡ್ತಾರೆ, ನಮ್ಮ ಹತ್ರನೇ ತೊಗೊಬೇಕು.
ಹ್ಮ್
ಈ ಈ ರೂಲ್ಸ್ ರೆಗ್ಯುಲೇಷನ್ಸ್ ಆಗ್ಬಿಡುತ್ತೆ.
ಓಕೆ ಓಕೆ
ಅಲ್ಲಿಗೆ ಅರ್ಧ ಕೈ ಕಟ್ ಹಾಕ್ದಾಗೆ.
ಹ್ಮ್
ಅಂದರೆ ನಮಗೆ ಆಪ್ರೇಟಿಂಗ್ ಬಿಟ್ಟರೆ ಬೇರೆ ಮಕ್ ಏನು ಗೊತ್ತಾಗಲ್ಲ, ನಮ್ಮ ಮೆಕಾನಿಸಮ್ ಏನಿದೆ, ಬೇರೆ ಏನಿದೆ, ಇದು ಯಾವ ರೀತಿ ನಾವು ರಿಪೇರ್ ಮಾಡ್ಕೊಬೋದು, ಸರ್ವಿಸ್ ಮಾಡ್ಬೋದು, ಇದು ಯಾವುದು ಗೊತ್ತಾಗಲ್ಲ.
ಇನ್ನೇನು ಅದ್ರ ಮೇಲೆ ಕಂಟ್ರೋಲ್ ಇಲ್ಲ ನಮಗೆ. ಹ್ಮ್ ಹ್ಮ್ ಆ ರೀತಿ ಸ್ಟ್ರಾಟಜಿ ಯಾಕೆ ಬಳಸ್ತಾರೆ ಸರ್?
ಸೊ ಈ ರೀತಿ ಕಟ್ಟಾಗುತ್ತೆ. ಅಂದರೆ ನನ್ನ ದೇಶದ ಒಂದು ಟೆಕ್ನಾಲಜಿ ಬೇರೆ ದೇಶಕ್ಕೆ ಹೋಗಬಾರ್ದು ಅಂತ.
ಹೋಗ್ಬಾ ಓಕೆ ಹಾಂ ಹಾಂ
ಅಂದರೆ ಈಗ ನನ್ನ ದೇಶದಲ್ಲಿ ಏನಿದೆ ಟೆಕ್ನಾಲಜಿ, ಚೈನಾ ಅಂತ ದೇಶ ಕಾಪಿ ಮಾಡಿಬಿಡುತ್ತೆ, ಕಾಪಿ ಮಾಡಿ ಅದು ಬೇರೆ ದೇಶಕ್ಕೆ ಕೊಡುತ್ತೆ ಹೊರತು ನನ್ನ ಟ್ರೇಡ್ ಕಡಿಮೆ ಆಗ್ಬಿಡುತ್ತೆ.
ಹಾಂ ಓಕೆ ಓಕೆ
ನಾವು ಒಂದನ್ನ ಇನ್ವೆಂಟ್ ಮಾಡಬೇಕಂದ್ರೆ ಒಂದ್ರ ಮೇಲೆ ನಾವು ಪ್ರಯತ್ನ ಪಟ್ಟು ಅದು ಇನ್ವೆನ್ಷನಲ್ಲಿ ಇದ್ದಾಗ ಸಾಕಷ್ಟು ಸಮಯ ತಗೊಳುತ್ತೆ, ಸಾಕಷ್ಟು ಇನ್ವೆಸ್ಟ್ಮೆಂಟ್ ಆಗುತ್ತೆ, ಅದು ವ್ಯರ್ಥ ಆಗಬಾರ್ದು. ನಮ್ಮಲ್ಲಿರೋ ಟ್ಯಾಲೆಂಟು, ನಮ್ಮ ದೇಶದಲ್ಲಿ ಜನದಲ್ಲಿರೋ ಟ್ಯಾಲೆಂಟು ನಮ್ಮಲ್ಲೇ ಉಳ್ಕೊಬೇಕು ಅಂತ ಕೆಲವು ದೇಶ ಇರುತ್ತೆ, ಎಲ್ಲ ದೇಶನೂ ಹಾಗೆ.
ಅಲ್ಲೇ ಉಳ್ಕೋಬೇಕದು.
ಆದರೆ ಭಾರತ ದೇಶ ಏನಿದೆ, ನಾವು ಕೊಂಡ್ಕೊಬೇಕಾದ್ರೇನೆ ನಾವು ಕ್ಲಾಸು ಕಂಡೀಷನ್ನು ನಾವು ಹೇಳ್ಬಿಡ್ತೀವಿ.
ಹಾಂ, ಅದಕ್ಕೆ ಕೇಳಿದೆ ನಾನು. ಹ್ಮ್
ಅಂದರೆ ನಮ್ಮ ಪೈಲಟ್ಸ್ಗೆ ನೀವು ಟ್ರೈನಿಂಗ್ ಕೊಡಬೇಕು, ನಮ್ಮವರೇ ಅದನ್ನು ಸರ್ವಿಸ್ ಆಗಲಿ, ನಮ್ಮ ಹೆಚ್ ಎ ಎಲ್ ಏನಿದೆ ಪ್ಲೇಸ್ ಎ ಮೇಜರ್ ರೋಲ್. ಇವತ್ತೂ ಹೆಚ್ ಎ ಎಲ್ ಏನಿದೆ ಇದೊಂಥರ ಬ್ಯಾಕ್ ಬೋನ್ ಥರ ಇದೆ ಸರ್ವಿಸ್ ಇಂಡಸ್ಟ್ರಿಯಲ್ಲಿ, ಎಲ್ಲ ಸರ್ವಿಸ್ ಎಲ್ಲ ಅವರೇ ಮಾಡೋದು. ಒಂದು ಫೈಟರ್ ಜೆಟ್ಟು ಏನಾದರೂ ಒಂದು ರಿಪೇರ್ ಆಗಲಿ, ಒಂದು ಸೆನ್ಸರ್ಸ್ ಆಗಲಿ ಏನಾದರೂ ಪಾಪಪ್ ಆದಾಗ ಹಂಡ್ರೆಡ್ ಪರ್ಸೆಂಟು ನಮ್ಮವರು ರಿಪೇರ್ ಮಾಡಿ ಆ ಕೂಡಲೇ ಅದನ್ನ ಟೇಕ್ ಆಫ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋದು ನಮ್ಮ ದೇಶದ ಒಳಗಡೆ ಇರಬೇಕು, ಇರಲೇಬೇಕು.
ಓಕೆ, ಅಂದ್ರೆ ಅಷ್ಟು ತಲೆ ಇರೋರು ನಮ್ಮಲ್ಲಿದ್ದಾರೆ. ಆ್ಯಂಡ್ ನಾವು ತಗೊಳ್ಬೇಕಾದ್ರೆ ಈಗ ಅದೇನು ಹಣ ಕೊಡಬೇಕೋ ಕೊಡ್ತೀವಿ, ಉಳ್ದಿದ್ದು ಪೂರ್ತಿ ನಮ್ಮ ಜವಾಬ್ದಾರಿ ಅದು ಅದು ಅನ್ನೋದಕ್ಕೆ ನಾವು ಹೋಗ್ತಾ ಇದ್ವಿ.
ಹೌದು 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 ಹೌದು. ಆಮೇಲೆ ಬ್ಲೂ ಪ್ರಿಂಟ್ ಕೊಡಬೇಕು ನಮಗೆ, ಯಾವ ರೀತಿ ಏನು ಇದನ್ನ ಹೇಗೆ ಅಕಸ್ಮಾತ್ ಏನಾದರೂ ಮೆಕ್ಯಾನಿಸಮ್ ಸ್ಟಾಪ್ ಆದರೆ ಆ ಕೂಡಲೇ ಅದನ್ನ ಹೇಗೆ ನಾವು ಸರಿಪಡಿಸ್ಕೊಬೋದು ಅನ್ನೋದು ಕೂಡ ಅವ್ರು ಹೇಳ್ಕೊಡ್ಬೇಕು ಅನ್ನೋದನ್ನ ನಾವು ಈಗಾಗಲೇ ನಾವೇನು ಟ್ರೇಡ್ ಮಾಡ್ತಾ ಇದೀವಿ ಬೇರೆ ದೇಶದಿಂದ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಅದಕ್ಕೆ ಅದಕ್ಕಾಗಿಯೇ ನಮ್ಗೆ ಅಕ್ಯುರೇಸಿ ಇರೋದು.
ಹಾ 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 ಆ ಧೈರ್ಯನ Pakistan ಯಾಕೆ ಮಾಡಿರಲ್ಲ ಅಂತ ಅನ್ಸುತ್ತೆ ನಿಮ್ಗೆ?
ಆ ದೇಶನ ಯಾರು ನಂಬಲ್ಲ. ಏನಿದೆ ಆ ದೇಶದಲ್ಲಿ ನಂಬಿಕೆ ಇರಬೇಕು ಯಾವತ್ತೇ ಆಗಲಿ.
ಓಕೆ,
ಈಗ ನಾನು ನಿಮ್ಮನ್ನ ನಂಬಿ ಏನಾದರೂ ಕೊಡ್ತೀನಿ ಅಂದರೆ ನಿಮ್ಮ ಮೇಲೆ ಅತಿ ನಂಬಿಕೆ ಇರೋದ್ರಿಂದನೇ ಒಂದು ವಸ್ತು ನಿಮಗೆ ಕೊಡೋದು, ಅದು ನೀವು ಉಳಿಸ್ಕೊಂತೀರಾ ಅಂತ ನಂಬಿಕೆ ನನಗಿರುತ್ತೆ.
ಉಳಿಸ್ಕೊಳ್ಬೇಕಾ ನಂಬಿಕೆ?
ಸೊ ಹಾಗೆ ಪ್ರಪಂಚದಲ್ಲಿ ಎಲ್ಲ ದೇಶಕ್ಕೂ ನಂಬೋದು, ಆದರೆ ಪಾಕಿಸ್ತಾನನ ಯಾರೂ ನಂಬಲ್ಲ. ಯಾಕಂದರೆ ಈ ಟ್ವಿನ್ ಟವರ್ ಹೊಡೆದಂಥ ಒಸಾಮಾ ಬಿನ್ ಲ್ಯಾಡನ್ನು ಮತ್ತು ಅವನ ಸಂತತಿ ಏನಿತ್ತು, ಇಡೀ ಪ್ರಪಂಚದಲ್ಲಿ ಅಮೆರಿಕ ಇಲ್ಲ, ಎಲ್ಲಿ ಒಳಗಡೆ ಇದ್ರೂ ಹೆಕ್ಕಿ ನಾವು ಇವನ್ನ ತೆಗೆದು ಹೊಡೆದಾಕ್ತೀವಿ ಅಂತ ಹೇಳಿದಾಗ Pakistan ಸೈಲೆಂಟ್ ಆಗಿತ್ತು, ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ.
ಹ್ಮ್
ತನ್ನ ಭೂಪ್ರದೇಶದ ಒಳಗಡೆ ಅಬೋಟಾಬಾದಲ್ಲಿ ಈತ ಒಂದು ಮನೆ ಮಾಡಿಕೊಂಡು ಅವನಿಗೆ ಸೆಕ್ಯೂರಿಟಿ ಕೊಟ್ಕೊಂಡು ಇಷ್ಟೆಲ್ಲ ಮಾಡಿದಂಥ Pakistan ಆಗಲೇ ಅಮೆರಿಕಕ್ಕೆ ಗೊತ್ತಾಯಿತು ಇದು ಸುಳ್ಳು ಹೇಳುತ್ತೆ ಅಂತ. ಪಾಕಿಸ್ತಾನಕ್ಕೆ ಒಂದು ಸುಳಿವು ಕೊಡ್ದಿರ, ಪಾಕಿಸ್ತಾನದ ರಡಾರ್ಗಾಗಲಿ ಬೇರೆ ಮಿಲ್ಟ್ರಿ ಇವ್ರಿಗಾಗ್ಲಿ ಇಂಟೆಲಿಜೆನ್ಸ್ಗಾಗಲಿ ಒಂಚೂರು ಗೊತ್ತಾಗ್ದಿರ ಅಮೆರಿಕ ಒಳಗಡೆ ನುಗ್ಗಿ ಹೊಡೆದಾಕ್ತು. ಹೇಗೆ ಹೊಡೀತು? ಅವನ ಇಡೀ ಕುಟುಂಬ ಇಡೀ ಸಂತತಿನ ಸರ್ವನಾಶ ಮಾಡ್ತು. ಯಾಕಂದ್ರೆ ಒಸಾಮಾ ಬಿನ್ ಲ್ಯಾಡನ್ ಮಕ್ಕಳೇನಿದ್ದಾರೆ ಅವ್ರು ಯಾರು ಡಾಕ್ಟ್ರು ಇಂಜಿನಿಯರ್ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೋಗ್ತಾ ಇರಲಿಲ್ಲ. ಇವರೆಲ್ಲ ತಂದೆ ಹೋದ್ಮೇಲೆ ವಂಶ ಪಾರಂಪರೆ ಆ ಸೀಟ್ನ ಏನಿದೆ ಇಡೀ ಪ್ರಪಂಚದಲ್ಲಿ ಆ ಉಗ್ರಗಾಮಿ ಮೇನ್ ಟೆರರಿಸ್ಟ್ ಅಂತ ಅದನ್ನ ಫುಲ್ಫಿಲ್ ಮಾಡೋ ರೀತಿಯಲ್ಲೇ ಮಕ್ಕಳಿದ್ರು.
ವಂಶ ಪಾರಂಪರ್ಯನ ಮುಂದುವರ್ಸ್ಕೊಂಡು ಹೋಗ್ಬೇಕು, ಫುಲ್ ಮಾಡಬೇಕು.
ಸೊ ನಾವು ಈ ಈಗ ಕೊಟ್ಟಿರೋ ಸಂದೇಶನೂ ಅಷ್ಟೇ. ಈ ಮೌಲಾನಾ ಮಸೂದ್ ಅಜರು ಇವನು ಕುಟುಂಬ ಏನು ಬೇರೆ ಏನು ಸರ್ವಿಸ್ ಇಂಡಸ್ಟ್ರಿಯಲ್ಲಿ ಏನಿರಲಿಲ್ಲ. ಅವನು ಅವನು ಇವತ್ತು ಅಳ್ತಾ ಇದ್ದಾನೆ ಅಂತ ಹೇಳಿದ್ರೆ ಅಳಲೇಬೇಕು.
ಸೈಂಟಿಸ್ಟ್ ಏನಲ್ಲ. ಹಾಂ,
ಯಾಕಂದ್ರೆ ಸಾಕಷ್ಟು ಜನನ್ನ ಅಳಿಸಿದ್ದಾನೆ ಅವನು. ನಮ್ಮ ಟಾರ್ಗೆಟ್ ಇದ್ದಿದ್ದೇ ಅವನು.
ನಿಜ.
ಬಹುಶಃ ಇವತ್ತು ಮಿಸ್ ಆಗಿರ್ಬೋದು ಮೌಲಾನಾ ಮಸೂದ್ ಅಜರು. ಹಂಡ್ರೆಡ್ ಪರ್ಸೆಂಟು ಅವನ ತಲೆನ ಭಾರತ ಸೈನಿಕರು ಭಾರತ ದೇಶ ತೆಗೆದೇ ತೆಗೆಯುತ್ತೆ. ಯಾಕಂದ್ರೆ ನಮ್ಮ ಹಿಟ್ ಲಿಸ್ಟಲ್ಲಿ ಅವನಿದ್ದಾನೆ.
ಓಕೆ ಓಕೆ,
ಈಗಾಗಲೇ ಅವನ ಕುಟುಂಬಸ್ಥರು ಹತ್ತರಿಂದ ಹದಿನೈದು ಜನ ಹೋಗಿದ್ದಾರೆ. ಅವನ ಏನು ಅವನ ಶಕ್ತಿ ಇತ್ತು, ಅವನ ಹ್ಯಾಂಡ್ಸ್ ಇತ್ತು, ಆ ಹ್ಯಾಂಡ್ಸ್ನೆಲ್ಲ ನಾವು ಕಟ್ ಮಾಡಿ ಬಿಸಾಕಿದ್ದೀವಿ ಇವತ್ತು.
ಹ್ಮ್
ಸೊ ಸಾಕಷ್ಟು ಹೊಡೆತ ಈಗಾಗಲೇ ಟೆರರಿಸ್ಟ್ಗೆ ಟೆರರ್ನ ಕಾಪಾಡ್ಕೊಂಡಿರೋ ದೇಶಕ್ಕೂ ಆಗ್ತಿದೆ. ಇವನ್ನ ಯಾಕಾದರೂ ಒಳಗಡೆ ಇಟ್ಕೊಂಡ್ವಿ ಅನ್ನೋ ಪರಿಸ್ಥಿತಿ ಅವ್ರಿಗೆ ಬಂದಿದೆ. ನೀವು ಅವನ್ನ ಇಟ್ಕೊಂಡಿದ್ದಕ್ಕೆ ನಾವು ಒಳಗಡೆ ನುಗ್ತಾ ಇರೋದು ಅಂತ ನಾವು ಹೇಳಿದ್ದೀವಿ. ಪ್ರಪಂಚ ಹೇಳ್ತಿದೆ, ಎಲ್ಲ ಯು ಎನ್ ನೇಷನ್ಸ್ ನಮ್ಗೆ ಹೇಳ್ತಿದೆ, ಇಂಡಿಯಾ ಮಾಡ್ತಿರೋದು correct, India is only against terrorist and terrorism ಅಂತ ಒಂದು ಸಂದೇಶ ಹೋಗಿದೆ.
ಸರಿ ಇದೆ. Terrorism, true true true. ನಂದು ಇನ್ನೊಂದು ಪ್ರಶ್ನೆ ಸರ್, ನನಗೆ ಈಗ ಆರ್ಥಿಕವಾಗಿ Pakistan ಇಲ್ಲಿ ತನಕ ಮುಂದುವರೆದಿಲ್ಲ, ಇರುವಂತಹ ಸ್ಥಾನವನ್ನು ಇನ್ನೂ ಕೂಡ ಕಡಿಮೆ ಮಾಡ್ಕೊಳ್ತಾ ಇದೆ ಬಿಟ್ರೆ ಅದಕ್ಕೆ ಅದರ ಲಾಸ್ ನಾವು ಅಷ್ಟಾಗಿ ಮಾತಾಡೋಕ್ಕಾಗಲ್ಲ. ಲಾಸ್ ಆಗ್ತಾ ಇರೋದು ಚೀನಾಗೆ, ಚೀನಾದ ಮಾರ್ಕೆಟಿಂಗ್ಗೆ ಇಡೀ ವಿಶ್ವ ಗಮನಿಸ್ತಾ ಇದೆ. ನಾವಿಲ್ಲಿ ಪೆಟ್ ಕೊಡ್ತಾ ಇರೋದು ಶಸ್ತ್ರಾಸ್ತ್ರಗಳ ವಿಚಾರದಲ್ಲಿ ಚೀನಾಗೆ ಅಂತ ಅನಿಸ್ತಾ ಇಲ್ವಾ, ಪಾಕಿಸ್ತಾನಕ್ಕಲ್ಲ? Because Pakistan ಅಲ್ಲಿ ಏನೋ ಅದನ್ನು ಉತ್ಪಾದನೆ ಮಾಡಲ್ಲ, ಏನಿದ್ರು ದುಡ್ಡು ಕೊಟ್ಟು ತಗೊಳ್ತೀವಿ, ಅವ್ರು ಹೇಳ್ದಾಗ ನಾವು ಕೇಳ್ತೀವಿ ಅನ್ನೋ ಪರಿಸ್ಥಿತಿಲಿ ಬಿಟ್ರೆ, ಸೊ ಚೀನಾದ ಸೋಲು ಅಂತ ಅನ್ಬೋದಾ ಇದ್ರಲ್ಲಿ ನಾವು?
ಖಂಡಿತ. ನೋಡಿ, ರಫೇಲ್ ರೀಸೆಂಟ್ಲಿ ರಫೇಲ್ ತಗೊಂಡಿದ್ವಿ ಬೇರೆ ಕಂಪನಿ ಫ್ರಾನ್ಸ್ನಿಂದ. ಅದು ಎಷ್ಟು ಚೆನ್ನಾಗಿ ಕೆಲಸ ಆಗ್ತಾ ಇದೆ ನೋಡಿ. ಅದು ಒಂದು ಒಳ್ಳೆ ಎಕ್ಸಾಂಪಲ್ ಅದಕ್ಕೆ ಫ್ರಾನ್ಸ್ ಕಂಪನಿಗೆ ಒಳ್ಳೆ ಬಿಸ್ನೆಸ್ನು ಬರುತ್ತೆ. ಮತ್ತು ಇದು ಟೆರರಿಸಮ್ ಅನ್ನೋದು ಒಂದು ಏನೋ ಕಂಪ್ಲೀಟ್ ವರ್ಲ್ಡ್ಗೆ ರಿಲೀಫ್ ಮಾಡೋಕ್ಕೆ ನಾನು ಫೈಟ್ ಮಾಡ್ತಾಯಿದ್ದೆ ಈ ಟೆರರಿಸಮ್. ಯಾಕೆ ಇದು ಟೆರರಿಸಮ್ ಕಂಪ್ಲೀಟ್ ಇವು ಸ್ವಲ್ಪ ಏನೋ ಇರ್ಬೋದು ಒಳಗಡೆ ಪಾಕಿಸ್ತಾನಲ್ಲಿ. ಇದು ಸ ಸಿಂಧೂರ್ ತ್ರೀ ಪಾಯಿಂಟ್ ಒನ್ ಅಲ್ಲಿ ಕಂಪ್ಲೀಟ್ ಸ್ಮ್ಯಾಶ್ ಮಾಡಿ ಕ ಟೆರರಿಸ್ಟ್ ಅನ್ನೋರು ಯಾರು ಇಲ್ಲ, ಸ್ಮಾಲ್ ಪಾಕ್ಸ್ನಲ್ಲಿ ಸ್ಮಾಲ್ ಪಾಕ್ಸ್ ವರ್ಲ್ಡ್ನಲ್ಲಿ ಇಲ್ಲ ಅಂತ ಈ ಥರ ಕಂಪ್ಲೀಟ್ ಆಗಿತ್ತು, ಕ್ಲಿಯರ್ ಆಗಿತ್ತು. ಟೆರರಿಸ್ಟ್ ಅನ್ನೋದು ಏನೆಲ್ಲ ಸಾಧ್ಯ, ಅದು ಓನ್ಲಿ ಇಂಡಿಯಾಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ನೇಬರಿಂಗ್ ಕಂಟ್ರಿ ಇಂಡಿಯಾನೇ ಇದೆ. India is always focusing on terrorist removal. ಇದು ಖಂಡಿತ ಆಗುತ್ತೆ. ನಮ್ಗೆ ಏನಿಸ್ತದೆ, ಪಾಕಿಸ್ತಾನಲ್ಲಿ ಕಂಪ್ಲೀಟ್ ಇಲ್ಲಿವರೆಗೂ ಕ್ರಾಸ್ ಬಾರ್ಡರ್ ಕ್ರಾಸ್ ಆಗಿಲ್ಲ.
ನಮ್ಮ ಏರಿಯಾನಿಂದಾನೇ ಅಟ್ಯಾಕ್ ಮಾಡ್ತಾ ಇದ್ವಿ. ಅದಕ್ಕೆ ನಾನು ಹೇಳ್ತೇನೆ, ನೆಕ್ಸ್ಟ್ ಫ್ಯೂಚರ್ನಲ್ಲಿ complete terrorist field complete clear ಆಗುತ್ತೆ ಅಂತ. ಇವಾಗ ನೋಡಿ, ಪ್ರೈಮ್ ಮಿನಿಸ್ಟ್ರೇ ಅಂಡರ್ಗ್ರೌಂಡ್ ಆಗಿದ್ದಾರೆ. ಅವ್ರ ಚೀಫ್ ಆರ್ಮಿ ಚೀಫೇ ಗೊತ್ತಿಲ್ಲ ಎಲ್ಲಿ ಹೋಗಿದ್ದಾರೆ.
ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ.
ಆ ಥರ ಸಿಚುವೇಶನ್ನಲ್ಲಿ ನಾನು ನಿನ್ನೆ ಹೇಳಿದ್ದೇನೆ ಇಂಟರ್ವ್ಯೂನಲ್ಲಿ, ಅಪೋಸಿಷನ್ Pakistan ಒಳಗಡೆನಿಂದ ಬರುತ್ತೆ ಅಂತಾರೆ.
ಹೌದು.
ನಾವು ಆಲ್ರೆಡಿ ಬಂದಿದೆ. ಎಲ್ಲರೂ city civilians, they are opposing the government, they are against the government, they are shouting the slogans against the India Pakistan government. ಈ ಥರ ಖಂಡಿತ ಬರುತ್ತೆ. ಇನ್ನು ಸ್ವಲ್ಪ ನೋಡಿ ಏನೇನು ಆಗುತ್ತೆ ಅಂತ, ತುಂಬ ಪ್ರಾಬ್ಲಮ್ ಆಗುತ್ತೆ. ಅವರು ಇಮಿಡಿಯೇಟ್ಲಿ ನೀಲ್ ಡೌನ್ ಆಗ್ತಾರೆ. ಇಂಡಿಯಾ ಮುಂದೆ ಅವ್ರಿಗೆ ನಾನು ಯುದ್ಧ ಮಾಡೋಕ್ಕೆ ನಮ್ಮ ಕೈ ಕ್ಷಮತೆ ಇಲ್ಲ, ಕೆಪಾಸಿಟಿ ಇಲ್ಲ ಅಂತ ನಮ್ಗೆ ಖಂಡಿತ ಆಗುತ್ತೆ. ಒಂದು ರಾತ್ರಿನೇ ನೋಡಿ, ಒಂದು ಒನ್ ಮಿಡ್ ನೈಟ್ ಅಲ್ಲಿ ಕಂಪ್ಲೀಟ್ ಸ್ಟೋರಿ ಚೇಂಜ್ ಆಗುತ್ತೆ. ಟೂ ಪಾಯಿಂಟ್ ಓ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ, ನಿನ್ನೆ ಆಗಿತ್ತು. ಬಟ್ ಕಂಪ್ಲೀಟ್ ನೀರು ಇಂಡಿಯಾ ಎಲ್ಲಿ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ರು ನೋಡಿ. ಅವರಿಗೆ ಕೈ ಎತ್ತಾಗ ವೆಯ್ಟ್ ಮಾಡಿದ್ದಾರೆ, ಕೈ ಎತ್ತ ಮೇಲೆ ಕೈ ಕಟ್ ಮಾಡಿದ್ದಾರೆ. <laughs> ಇಲ್ಲ, ವೆಯ್ಟ್ ಮಾಡ್ತಾ ಇದ್ರು ಯಾವಾಗ ಕೈ ಎತ್ತಾರೆ, ಕೈ ಎತ್ತಾರೆ ಅವ್ರು.
ಆ ಆ ಥರ. ಓಕೆ, ನಾವಾಗೆ ಹೋಗಲ್ಲ, ಹೋದ ನಂತರ ಮುಗಿಸ್ ಬರ್ತೀವಿ ಅಂತ.
ಹಾಂ, if you raise hand on ಕಲ್ on India, will cut your hand.
Will cut. Hmm
ಅದಕ್ಕೋಸ್ಕರ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅವ್ರು ಜಸ್ಟ್ ಟೆರರಿಸ್ಟ್ ಮಾಡಿ ವೆಯ್ಟ್ ಮಾಡಿದ್ರೆ ಖಂಡಿತ ಗೊತ್ತು ಇಂಡಿಯಾಕ್ಕೆ, ಖಂಡಿತ ಇವ್ರು ಏನೋ ಅಟ್ಯಾಕ್ ಮಾಡೋಕ್ಕೆ ಕೋಶಿಶ್ ಟ್ರೈ ಮಾಡ್ತಾ ಇದ್ದಾರೆ. ಟ್ರೈ ಮಾಡಿದರೆ ನಿನ್ನ ರಾತ್ರಿಗೆ ಇವತ್ತು ಕೈ ಕಟ್ ಮಾಡಿದ್ದಾರೆ. ಅದು
ಓಕೆ, ಈ ಅರ್ಲಿ ವಾರ್ನ್ ಏರ್ ಬೇ ಈ ಒಂದು ಬೋನ್ ಸಿಸ್ಟಮ್ ಅಂತ ಇದೆ, ಅದನ್ನು ಉಡಾಯಿಸಿದೀವಿ ಅನ್ನೋ ಸುದ್ದಿ ಬಂತು. ಸೊ ಅದ್ಯಾವ ರೀತಿಯಾಗಿ ವರ್ಕ್ ಆಗುತ್ತೆ, ನಮ್ಗೆ ಯಾವ ರೀತಿಯ ಪ್ರಯೋಜನ ಅದನ್ನ ನಾವು ಅಂದ್ರೆ ನಾಶ ಮಾಡಿದ್ಮೇಲೆ?
ಏನು ಸಿಸ್ಟಮು ಏನು
ಈ early warn air borne system ಅಂತ ನಾನು
ಅಲ್ಲಿ?
ಹೌದು ಹೌದು, air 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 defence system
ಓದ್ತಾ ಇದ್ದೆ. ಹಾ,
ಹಾಂ.
ಅದು. ನೋಡಿ, ಒಂದು ಏರ್ ಡಿಫೆನ್ಸ್ ಸಿಸ್ಟಮ್ನ ನೀವು ಹೊಡೆದಾಕಿದ್ರೆ ಮುಂದ್ಗಡೆ ಬರೋ ಮಿಸೈಲ್ನ ಡಿಟೆಕ್ಟ್ ಹೆಂಗೆ ಮಾಡ್ತೀರಾ?
ಓಕೆ, ಕಂಡು ಹಿಡಿಯೋದ್ರ ಮೇಲೆ ಹೊಡೆದಂಗೆ.
ನಿಮ್ಮ ಭೂಪ್ರದೇಶ, ಹೌದು ಹೌದು, ನಿಮ್ಮ ಭೂಪ್ರದೇಶ ಹೋಗುತ್ತೆ.
ಹಾ,
ಅದು ನಿಮ್ಮ ಸಿವಿಲಿಯನ್ ಇರೋ ಪ್ರದೇಶದಲ್ಲಿ ಬೀಳ್ಬೋದು, ಇಲ್ಲ ನಿಮ್ಮ ಮಿಲಿಟ್ರಿ ಬಕೆಟ್ ಮೇಲೆ ಬೀಳ್ಬೋದು, ಇಲ್ಲ ನಿಮ್ಮ ಆರ್ಮಿ ಕ್ಯಾಂಪ್ ಮೇಲೆ ಬೀಳ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಹೀಗೆ ಸಾಕಷ್ಟು ನುಕ್ಸಾನ್ ಮಾಡಿಬಿಡುತ್ತದು.
ಹ್ಮ್ ಹ್ಮ್
ಯಾವತ್ತೇ ಆಗಲಿ ಮುಂದೆ ಏನು ಬರ್ತಿದೆ ಅಂತ ಡಿಟೆಕ್ಟ್ ಮಾಡೋದೇ ನಮ್ಗೆ ವೆರಿ ಇಂಪಾರ್ಟೆಂಟು.
ಹಾ, ಓಕೆ.